ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ ಗೆಳೆಯರೇ. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ, ಈ ಒಂದು ಮಹತ್ವದ ಒಂದು ಸುದ್ದಿಯನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಏನು ಅಂತಂದರೆ, TMC Tata Memorial Centre, TMC Cancer Hospital, Advance Centre for Treatment, Research and Education in Cancer, Kharghar, Navi Mumbai 410210. ಇಲ್ಲಿ ನರ್ಸಸ್ ರಿಕ್ರೂಟ್ಮೆಂಟ್ ಇದೆ ಸ್ನೇಹಿತರೆ. ಇದರ ಒಂದು ವೆಬ್ಸೈಟ್ ಬಂದು ww.actrec.gov.in. Phone number ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. Grant in aid institution of the Department of Atomic Energy, Government of India. ಈ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಒಂದು walk in interview for research nurse on project. ಯಾರಾದರೂ ರಿಸರ್ಚ್ ನರ್ಸ್ ಇದ್ದಾರೆ, ಪ್ರಾಜೆಕ್ಟ್ ಮೇಲೆ ಅಪಾಯಿಂಟ್ ಆಗಬೇಕಂತ ಇದ್ದಾರೆ, ಅಂಥವರಿಗೆ ಒಂದು ಸುಸುದ್ದಿ ಇದೆ ಸ್ನೇಹಿತರೆ. ನಾನು ಇನ್ನೂ ರಿಸರ್ಚ್ ಮಾಡಬೇಕು, ಹೊಸ ಹೊಸ ಆಯಾಮಗಳನ್ನು ಕಂಡು ಹಿಡಿಬೇಕು ಅಂತಂದರೆ, this is the best opportunity to work on project entitled "Precision Medicine and Malnutrition: a Model Based Approach to Dose Chemotherapy in Pediatric Patient with Malnutrition". ಅಂದರೆ ಏನು, ಪಿಡಿಯಾಟ್ರಿಕ್ ಕ್ಯಾನ್ಸರ್ ಪೇಷಂಟ್ಸ್ ಇರ್ತವೆ, ಅವುಗಳಿಗೆ ಮಾಲ್ ನ್ಯೂಟ್ರಿಷನ್ ಬಗ್ಗೆ ರಿಸರ್ಚ್ ಮಾಡಲಿಕ್ಕೆ ನರ್ಸಸ್ಗಳನ್ನು ಆಹ್ವಾನ ಮಾಡಿದ್ದಾರೆ. ಅದರ ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ನು ಏನಿರಬೇಕು ಎಜುಕೇಷನ್ ಅಂತಂದರೆ, BSc nursing ಅಥವಾ Diploma in General Nursing and Midwifery, registered with Indian Nursing Council, Maharashtra Nursing Council. ಅಂದರೆ ನಿಮ್ಮ ಸ್ಟೇಟ್ ನರ್ಸಿಂಗ್ ಕೌನ್ಸಿಲ್ ಮತ್ತು ಇಂಡಿಯನ್ ನರ್ಸಿಂಗ್ ಕೌನ್ಸಿಲ್ ವತಿಯಿಂದ ರಿಜಿಸ್ಟ್ರೇಷನನ್ನು ಹೊಂದಿರಬೇಕು ಸ್ನೇಹಿತರೆ. Essential experience: at least 3 years of experience as a research nurse in a cancer hospital. ಯಾವುದೇ ಒಂದು ಕ್ಯಾನ್ಸರ್ ಹಾಸ್ಪಿಟಲಲ್ಲಿ 3 ವರ್ಷದ ರಿಸರ್ಚ್ ಮಾಡಿರುವಂಥ ಒಂದು ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಕನ್ಸಾಲಿಡೇಟೆಡ್ ಸ್ಯಾಲ್ರಿ ಅಂತಂದರೆ, ಇದು ಕಾಂಟ್ರಾಕ್ಚುಯಲ್ ಏನು ಜಾಬ್ ಇದೆ, ಅದಕ್ಕೆ ಕನ್ಸಾಲಿಡೇಟೆಡ್ ಸ್ಯಾಲ್ರಿ ಕೊಟ್ಟಿದ್ದಾರೆ. 35,000 to 50,000 per month ಕೊಡ್ತಾರೆ ಸ್ನೇಹಿತರೆ. ಡ್ಯೂರೇಷನ್ ಫಾರ್ ಈ ಒಂದು research 6 month. The work progress of candidate will be monitored for extension after 6 month. ಈ 6 ಮಂತು ತಗೊಂಡು ಈ ಒಂದು ರಿಸರ್ಚು ವರ್ಕ್ ಪ್ರೋಗ್ರೆಸ್ ನೋಡಿಕೊಂಡು ಸ್ನೇಹಿತರೆ, HOD ಅವರು ಕಂಟಿನ್ಯೂಯೇಷನನ್ನು ಕೊಡಬಹುದು ಎನ್ನುವಂಥ ಮಾತನ್ನೇ ಹೇಳ್ತಾ ಇದ್ದಾರೆ. Eligible candidates may attend that walk in interview on Tuesday, ಅಂದರೆ ಮಂಗಳವಾರ 15 ಜುಲೈ 2025ರಂದು ಈ ಒಂದು ವಾಕಿನ್ ಇಂಟರ್ವ್ಯೂವನ್ನು ಅಟೆಂಡ್ ಆಗಬಹುದು. Please note, meeting room 306, third floor, Pay Master Sodhika, ACTREC, Kharghar, Navi Mumbai, along with recent CV, original and Xerox copies of all certificates, educational and work experience documents with recent passport size photograph and ID proof, preferably Aadhaar card. Reporting time 10 AM to 10:30 AM. ಅಂದರೆ ರಿಪೋರ್ಟ್ ಮಾಡಿಕೊಳ್ಬೇಕು ಸ್ನೇಹಿತರೆ. ಮಂಗಳವಾರ ದಿವಸ ಒಂದು ಒಳ್ಳೆಯ ಅಪಾರ್ಚುನಿಟಿ ಇದೆ. ಯಾರು ಇನ್ನೂ ಸ್ಟೂಡೆಂಟ್ಸ್ ಇದ್ದಾರೆ, ಸುಮ್ಮ ಚೂರು ಚೂರು ಎಕ್ಸ್ಪೀರಿಯನ್ಸನ್ನು ಪಡ್ಕೊಂಡಿದ್ದಾರೆ ಕ್ಯಾನ್ಸರ್ ಹಾಸ್ಪಿಟಲ್ಗಳಲ್ಲಿ, ಅವರಿಗೆ ಪ್ರಿಫರ್ ಮಾಡುತ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. Incharge academic and project cell Alpasani ಇವರಿಂದ ಒಂದು ಈ ಒಂದು ಸುತ್ತೋಲೆ ಬಿಡುಗಡೆಯಾಗಿದೆ ಸ್ನೇಹಿತರೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ first cancer hospital Tata Memorial Centre TMC ಅನ್ನುವಂಥ ಹೆಗ್ಗಳಿಕೆ ಹೊಂದಿದೆ. ಇಲ್ಲಿ ಈ ಒಂದು ಕ್ಯಾನ್ಸರ್ ಹಾಸ್ಪಿಟಲಲ್ಲಿ ನಮ್ಮ ದೇಶ ಅಲ್ಲದೆ ನಮ್ಮ ನೆರೆಯ ದೇಶಗಳಾದ ಬಾಂಗ್ಲಾದೇಶ್, ಪಾಕಿಸ್ತಾನ್, ನೇಪಾಲ್, ಶ್ರೀಲಂಕಾ ಮತ್ತು ಬೇರೆ ಬೇರೆ ಆಫ್ರಿಕನ್ ನೇಷನ್ಸ್ ಅಂದರೆ ಕಂಟ್ರೀಸ್ ಅಲ್ಲಿರುವಂತಹ ಜನರು ಕೂಡ ಈ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಪಡೀಲಿಕ್ಕೆ ಈ ಒಂದು ಸೆಂಟ್ರಿಗೆ ಬರ್ತಾರೆ ಸ್ನೇಹಿತರೆ. ಸೊ ಇಲ್ಲಿ ನಿಮಗೆ ಒಂದು ಒಳ್ಳೆಯ ಅಪಾರ್ಚುನಿಟಿ ಸಿಗ್ತಾ ಇದೆ. ಯಾರು ಹೊಸದಾಗಿ ಏನು ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ, 2 ವರ್ಷ, 3 ವರ್ಷ, 4 ವರ್ಷ ಈ ರೀತಿ ಎಕ್ಸ್ಪೀರಿಯನ್ಸನ್ನು ಈ ಒಂದು ರಿಸರ್ಚಲ್ಲಿ ಪಡ್ಕೊಂಡಿದ್ದೀರಾ, ಅಂಥವ್ರುಗಳಿಗೆ ಒಂದು ಒಳ್ಳೆಯ ಅವಕಾಶ ಸ್ನೇಹಿತರೆ. ಸೊ ಇಲ್ಲಿ ಎಷ್ಟು ಫೆಲೋಗಳನ್ನು ತೊಗೋಬಹುದು, ರಿಸರ್ಚ್ ಜನರನ್ನು ತೊಗೋಬಹುದು ಅಂತಾರೆ, ಸುಮಾರು ಒಂದು ಅಥವಾ ಎರಡು ತೊಗೋಬಹುದು ಸ್ನೇಹಿತರೆ. ಕ್ಲಿಯರಾಗಿ ಮೆನ್ಷನ್ ಮಾಡಲಿಲ್ಲ, ಆದರೂ ಸಹ ನಾವು ಹೋಗಿ ಇಂಟರ್ವ್ಯೂ ಕೊಟ್ಟು ಒಂದು ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಳೋದು ಒಳ್ಳೆಯದಾಗಿರುತ್ತೆ ಸ್ನೇಹಿತರೆ. ಸೊ ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದಾರೆ, ದಯವಿಟ್ಟು ಮತ್ತೊಮ್ಮೆ ಇದು ನೋಡಿ. ಎಲ್ಲಿ ಅಂತಂದರೆ TMC, Tata Memorial Centre, Cancer Institute and Research Centre ಇರುತ್ತೆ. Meeting room 306, third floor, Pay Master Sudhika, ACTREC, Kharghar, Navi Mumbai 410210. ನಿಮ್ಮ CV, original documents, xerox copies ಮತ್ತು ಆಲ್ ಸರ್ಟಿಫಿಕೇಟ್ ಜೊತೆ ಒಂದು ID proof, preferably Aadhaar card ತೊಗೊಂಡು ಇಲ್ಲಿ ದಿನಾಂಕ 15 ಜುಲೈ 2025 ಮಂಗಳವಾರದಂದು 10ರಿಂದ 10:30 ಗಂಟೆ ಒಳಗಾಗಿ ಈ ಪ್ರೆಸೆಂಟ್ ಆಗಿರಬೇಕು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ರಿಸರ್ಚ್ ನರ್ಸ್ಗೋಸ್ಕರ ಯಾರು ಇಂಟ್ರೆಸ್ಟೆಡ್ ಇದ್ದಾರೆ, ರಿಸರ್ಚ್ ಮಾಡಬೇಕು, ಮಾಲ್ ನ್ಯೂಟ್ರಿಷನ್ನು, ಈ ಕ್ಯಾನ್ಸರ್ ಪಿಡಿಯಾಟ್ರಿಕ್ ಪೇಷಂಟ್ಗಳಲ್ಲಿ ಅದು ಏನಾದರೂ ರಿಸರ್ಚ್ ಇಂಟ್ರೆಸ್ಟೆಡ್ ಇದ್ದರೆ ಅಂಥವರುಗಳಿಗೆ ಒಂದು ಒಳ್ಳೆಯ ಅವಕಾಶ ಸ್ನೇಹಿತರೆ. Thank you for watching Nursing Views Kannada YouTube channel. Do like, share and subscribe.